Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ನೀವು ನಾವು ಸಿರ್ಸಿಯಿಂದ ಹೊರಟೆ ಇಲ್ಲಿ ಬಂದಿರೋದು, ಮಧ್ಯದಲ್ಲೆಲ್ಲ ಎಲ್ಲೆಲ್ಲೆಲ್ಲ ಹೋಗಿದ್ವಿ, ಏನು ಮಾಡಿದ್ವಿ ಹೇಳೋದನ್ನೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಸೊ ಈಗ ನಾವು ರಾಮದೇವ್ ಇಂಟರ್ನ್ಯಾಷನಲ್ ಬೆಳಗಾಂದಲ್ಲಿರುವಂಥದ್ದು. ಸೊ ಅಲ್ಲಿ ಈಗ ಡಿನ್ನರ್ಗೆ ಹೇಳ್ಕೊಂಡು ಬಂದು ಕೂತಿದ್ದೀವಿ. ಮೆನು ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬಂದುಬಿಡುತ್ತೆ, ಏನು ಎಷ್ಟಾಗೋದು ಎಷ್ಟಾಗ್ಬೋದು ಹೇಳ್ಕೊಂಡೆಲ್ಲ. ಹಾಗೆ ಫಸ್ಟ್ ನಾವು ಬೇಬಿಕಾರ್ನ್ ಮಂಚೂರಿನ ಆರ್ಡರ್ ಮಾಡಿದ್ದೀವಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ ಮತ್ತು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹೋಟೆಲ್ ರಿವ್ಯೂ, ರೆಸ್ಟೋರೆಂಟ್ ರಿವ್ಯೂ, ಎಲ್ಲ ರೀತಿ ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಟ್ರಾವೆಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು, ಓಕೆನಾ? So please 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 subscribe ಮಾಡ್ಕೊಳ್ಳಿ. ಹಾಗೆ ನೋಡಿ, ನಾವು ಮ್ಯಾಂಚಾವ್ ಸೂಪನ್ನು ತೊಗೊಂಡಿದ್ದೀವಿ ಮತ್ತು ಬೇಬಿ ಕಾರ್ನ್ ಅಂತೂ ಆಗಲೇ ನಾನು ತೋರಿಸಿದೆ ಅಲ್ವಾ. ಇದು ಯಾವುದು sweet corn veg soup, veg clear soup ಇದು ಚಲೋ ಇದ್ದದಾ? ಈಗ ನೆಕ್ಸ್ಟ್ ನೋಡಿ, ನಾವು ಆಲೂ ಪರಾಟ ಹೇಳಿದ್ದೀವಿ, ಹಾಗೆ ಬಟರ್ ಕುಲ್ಚಾ. ನೆಕ್ಸ್ಟ್ ನೋಡಿ, ನಾವು ಕಾಜು ಮಟರ್ ಮಸಾಲ ಮತ್ತು ಆಲೂ ಪರಾಟ ತೊಗೊಂಡಿದ್ದೀವಿ. ಸೊ ಮಕ್ಕಳೆಲ್ಲ ನೋಡಿ ಬಟರ್ ಕುಲ್ಚಾ ತೊಗೊಂಡಿದ್ದಾನೆ ಸೃಜನ್ನು, ಸುಜಯ್ ಸುಜಯ್ ಯಾವುದು ತಂದೂರಿ ನಾನು ತಂದೂರಿ ನಾನ್ ತೊಗೊಂಡಿದ್ದಾನೆ. ಆಯಿ ಕೂಡ ಪರಾಟ ಮತ್ತು ಬಾಜಿ, ಹಾಗೆ ಓನಿಯನ್ನು ಮತ್ತು ಲೆಮನ್ನು. ಟೇಸ್ಟ್ ಮಾಡೋಣವಾ? ನೀ ಯಾರ್ಯಾರದ್ ಮೂನು ಆ್ಯಕ್ಟಿಂಗ್ ಮಾಡಮಿದ್ದೆ
ಹಾ ಮಾಡೋದ ಎಲ್ಲರೂ ಒಂದು ಬಂದು
ನೋಡಿ. ಕಾಜು ಮಟರ್ ಮಸಾಲ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ, ಬಟ್ ಕ್ವಾಂಟಿಟಿ ತುಂಬ ಕಮ್ಮಿ ಇದೆ. ಸೊ ಒಂದ್ಸರಿ ನಮ್ಗೆ ಇಷ್ಟು ಜನಕ್ಕೆ ಸರ್ವ್ ಮಾಡೋಷ್ಟೊತ್ತಿಗೆ ಫಿನಿಶ್ ಆಯಿತು. ಇನ್ನೊಂದು ಆರ್ಡರ್ ಮಾಡ್ಬೇಕಂತ ನೋಡ್ಬೇಕೀಗ. ಮಾಡ್ತೀರಾ? ಯಾವುದು
ವೆಜ್ ಬಾಟಿಯಾಲ, ಕೋಳಿವಾಡ, ಪೇಶ್ವಾರಿ, ದಿವಾನಿ ಹಂದಿ.
ಕಂಟೆಂಟ್ ಅಂತ ಇದ್ದು ನೋಡಿ, ಕೋಫ್ತಾ ಕೋಫ್ತಾ ಟೈಪ್ ಅದು.
ಹ್ಮ್.
ಅದು ಯಾವುದು? Kofta curry, veg kofta curry ಇದು ನೋಡಿ ಫ್ರೆಂಡ್ಸ್. ಈ ಥರ ಕೋಫ್ತಾ ಅಂದರೆ ಈ ಥರ ಒಂದು ಬಾಲ್ ಇದ್ರ ಥರ ಬರುತ್ತೆ. ಸೊ ಅದನ್ನ ಟೇಸ್ಟ್ ಮಾಡೋಣ.
ಅಂತೂ ತಂದೂರಿ ರೋಟಿ ಕೂಡ ಹೇಳಿದ್ದೀವಿ ಈಗ. ಬಟರ್ ನಾನು ತಂದೂರಿ ಬಟರ್ ರೋಟಿ. ಈಗ ನೆಕ್ಸ್ಟ್ ನೋಡಿ ವೆಜ್ ಕೋಫ್ತಾ ಕರಿನ ಟ್ರೈ ಮಾಡ್ತಾ ಇದ್ದೀವಿ. Okay okay. ಹಾಗೆ ನೋಡಿ ಕರ್ಡ್ ರೈಸ್ ಕೂಡ ತಗೊಂಡಿದ್ದೀವಿ ಲಾಸ್ಟಲ್ಲಿ. ನೆಕ್ಸ್ಟ್ ನೋಡಿ ಈಗ ಕರ್ಡ್ ರೈಸನ್ನು ಟ್ರೈ ಮಾಡ್ತಾ ಇದ್ದೀನಿ. ಕರ್ಡ್ ರೈಸ್ ಸಪ್ಪೆಯಾಗಿ ಚೆನ್ನಾಗಿದೆ, ಬಟ್ ಕೋಫ್ತಾ ಕರಿ ನಮಗೇನು ಅಷ್ಟೇನು ಹಿಡಿಸಿಲ್ಲ. ನೋಡಿ ಎರಡು ಸೃಜನ್ ಇಲ್ಲ, ಅಲ್ಲೊಂದು ಸೃಜನ್ ಇಲ್ಲ, ಇಲ್ಲೊಂದು ಸೃಜನ್ ಇದೆ. ಇಲ್ಲಿ ನೋಡು, ಅದೇ ಇಲ್ಲೊಂದು ಸೃಜನ್ ಇದೆ, ಇಲ್ಲೊಂದು ಸೃಜನ್. ಅಮ್ಮ ಆದ್ರೂ ಒಬ್ಬನೇ ಇದ್ದಿ ನೋಡು, ಇದೆ ಅಮ್ಮ ಒಬ್ಬನೇ ಇದ್ದಿದೆ.
ಈಗ
ಇಲ್ಲಪ್ಪ ನೋಡು, ಇಲ್ಲಪ್ಪ ನೋಡು, ಅಲ್ಲೆಲ್ಲೋ ಅಮ್ಮಿಲ್ಲ, ಇಲ್ಲಪ್ಪ ಅದು ಅಮ್ಮಲ್ಲ, ಆ ಕಡೆ ಕೂತ್ಕೊಂಡವು ನೋಡು.
ಅಲ್ಲೋಡದೆ ಇಲ್ಲ ನೋಡಿ, ಇಲ್ಲ.
ಸೃಜನ್ ಮಾತ್ರ ಎರಡಿದ್ದು. ಎಂತ ಮನುಷ್ಯ ನೋಡ್ಕೆ ಬರ್ತಾ
ಸೃಜನ್ ಇಟ್ಕೊ ನಿಂತ್ಕೊ ಇಲ್ಲಿ ನಿಂತ್ಕೊ ಸಾರ
ನಾವು ಮಿಲ್ಕ್ ಶೇಕನ್ನು ತೊಗೊಂಡಿದ್ದೀವಿ, ಮ್ಯಾಂಗೋ ಮಿಲ್ಕ್ ಶೇಕು. ಆ್ಯಕ್ಚುಲಿ ಈಗ ಅಂದರೆ ಇವತ್ತು today special mango milk shake ಅಂತ ಇತ್ತು, ಸೊ ಟ್ರೈ ಮಾಡೋಣ ಅನ್ಕೊಂಡು ತೊಗೊಂಡಿದ್ದೀವಿ. ಸೃಜನ್ ಈಗ ಚಾಕ್ಲೇಟ್ ಮಿಲ್ಕ್ ಶೇಕನ್ನು ತೊಗೊಂಡಿದ್ದಾನೆ. ತಗೋ. ಮ್ಯಾಂಗೋ ಮಿಲ್ಕ್ ಶೇಕ್ ತುಂಬ ಚೆನ್ನಾಗಿದೆ, ತುಂಬ ತಿಕ್ಕಾಗಿ ಕೂಡ ಇದೆ.
ಚಾಕ್ಲೇಟ್ ಮಿಲ್ಕ್ ಶೇಕ್ ಸೂಪರ್ ಆಗಿದೆ.
ಕೊಡು, ಟೇಸ್ಟ್ ನೋಡೋಣ, ಟೇಸ್ಟ್ ಮಾಡ್ತೀನಿ ನಾನು.
ಫುಲ್ ಚಾಕ್ಲೇಟ್ ಚಾಕ್ಲೇಟ್ ಹಾಕಿದ್ದಾರೆ. ಫುಲ್ ಚಾಕ್ಲೇಟ್ ಚಾಕ್ಲೇಟ್ ಇದೆ.
ಸೊ ಫೈನಲ್ ಆಗಿ ನಾವು ರಾಮದೇವ್ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ಇರುವಂತಹ ಪಂಚವಟಿ ರೆಸ್ಟೋರೆಂಟ್ಗೆ ತ್ರೀ ಔಟ್ ಆಫ್ ಫೈವ್ ರೇಟಿಂಗ್ಸನ್ನು ಕೊಡ್ತಾ ಇದ್ದೀವಿ. ಮತ್ತು ಇನ್ನೂ ಎಲ್ಲೆಲ್ಲೆಲ್ಲ ಹೋಗ್ತೀವಿ ಹೇಳೋದನ್ನು ನೆಕ್ಸ್ಟ್ ಎಲ್ಲ ನೀವು ನೋಡ್ತಾ ಹೋಗ್ಬೋದು. ಲಿಫ್ಟ್ ಆ ಬದಿ ಇದ್ದು ಇಲ್ಲಿ ನೋಡ್ಕೋಪ್ಪ, ನಾ ಒಂದ್ಸಲ ಮಳೆ ಬರ್ತಾ ಇದ್ದಪ್ಪು.
ಬನ್ನಿ ಹೋಗೋಣ.
ಹಾ, ಚಂದ ಗಿಡ ಮಾಡಿದ್ದಾರ ಇಲ್ಲಿ. ಫುಲ್ ನೀವು ಇಲ್ಲಿ ನೋಡ್ಬೋದು ನೋಡಿ, ಪಿಲ್ಲರ್ಗೆ ಈ ರೀತಿ ಕ್ರೀಪರ್ಸ್ ಅನ್ನ ಹಾಕ್ಸಿದ್ದಾರೆ, ಚೆನ್ನಾಗಿ ಕಾಣುತ್ತೆ ಒಂಥರ ನೋಡೋದಕ್ಕೆ.
ಫ್ರೆಂಡ್ಸ್, ಈಗ ನಾವು ಊಟ ಎಲ್ಲ ಮುಗಿಸ್ಬಿಟ್ಟು ಹೊರಟಿದ್ದೀವಿ. ಸೊ ಈಗ ರೂಮ್ಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಎಲ್ಲಿ ಏನು ಹೇಳೋದನ್ನು ನೋಡಬೇಕು. ಫ್ರೆಂಡ್ಸ್, ನಾವು ಬೆಳಗ್ಗೆಯಿಂದ ಟ್ರಾವೆಲ್ ಮಾಡ್ತಾ ಇದ್ವಿ. ಸೊ ರೂಮ್ಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿದ್ವಿ. ಆಮೇಲೆ ಫ್ರೆಶ್ ಅಪ್ ಆಗಿ ಈಗ ಪುನಃ ಹೊರಗಡೆ ಹೋಗೋಣ ಹೇಳ್ಕೊಂಡು ಎಲ್ಲ ರೆಡಿ ಆಗ್ತಾ ಇದ್ದೀವಿ. ಹಾಗೆ ಇನ್ನು ಮುಂದೆ ಕೂಡ ನೀವು ಒಂದಿಷ್ಟು ವೀಡಿಯೋಸ್ಗಳನ್ನು ನೋಡ್ಬೋದು, ಒಳ್ಳೊಳ್ಳೆ ವೀಡಿಯೋಸ್ಗಳು. ನೀವು ಕೂಡ ಇಲ್ಲಿಂದ ನೀವು ಎಲ್ಲಿ ಹೋಗ್ಬೋದು ಏನು ಹೇಳೋದನ್ನು ಆ ವಿಡಿಯೋದಲ್ಲೆಲ್ಲ ನೋಡ್ಕೊಳ್ತಾ ಹೋಗ್ಬೋದು.
ನೋಡಪ್ಪ, ಸ್ಥಿತಿ ಎಷ್ಟು ಚಂದ ಇದೆ.
ಹೌದು ಫ್ರೆಂಡ್ಸ್, ಈಗ ನೋಡಿ ನಾವು ಲಂಚ್ ಎಲ್ಲ ಮುಗಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೂಮ್ನಲ್ಲಿ ರೆಸ್ಟ್ ಮಾಡಿಬಿಟ್ಟು Belgaum ಸಿಟಿ ಕಡೆ ಒಂದು ಸ್ವಲ್ಪ ಹೋಗಿ ಬರೋಣ ಹೇಳ್ಕೊಂಡು ಹೋಗ್ತಾ ಇದೀವಿ. ಎಲ್ಲಿ ಹೋದರೂ ಹೆಣ್ಮಕ್ಳಿಗೆ ಗೊತ್ತೇ ಇದೆ ಅಲ್ವಾ, ಶಾಪಿಂಗ್. ಸೊ ಒಂದು ರೌಂಡ್ ಓಡಾಡ್ಕೊಂಡು ಬರ್ತೀವಿ. ಹಾಂ,
ಪಂಚವಟಿ ಟಿ ಟಿ ಅದು.
ಪಂಚವಟಿ ಊಟ ಟೀ ಟೀನೇ.
ಜೋಕ್ ಮಾಡೋಣ.
ಫಸ್ಟ್ ಹೋಗೋದು ಬೆಳಗಾವಿ ಕುಂದ ಎಲ್ಲರೂ ತಿನ್ನವಲ್ಲಿ ಒಂಚೂರು.
ಹಾ, ಇದೇ ಇದೇ ಸ್ವೀಟ್ ಅಂಗಡಿ ನಾನು ಹೋಗಿದ್ದು, ಅತುಲ್ ಪುರೋಹಿತ್ ಸ್ವೀಟ್ಸ್.
ಯಾವುದು? ಅತುಲ್ ಪುರೋಹಿತ್ ಸ್ವೀಟ್ಸ್ ಚಲೋ ಇತ್ತ?
ಇದು ಚಲೋ ಇತ್ತು.
ಹಾಂ, ನೀವು ತಂದಿದ್ದು ಮಸ್ತ್ ಇತ್ತು.
ನಾ ತಂದಿದ್ನಲ್ಲ.
ಹಾಂ, ಎಂತ ಮಸ್ತ್ ಇದ್ದಲ್ಲಿ ಅಲ್ಲಂತಾರು ಒಂದೆರಡು ತಿನ್ಕೊಬರವು. ಈಗ ನೋಡಿ ನಾವು ಕಾರ್ ಪಾರ್ಕ್ ಮಾಡಿಬಿಟ್ಟು ಈಗ ಇಲ್ಲಿ ಸ್ವೀಟ್ ಶಾಪಿಗೆ ಬಂದಿದ್ದೀವಿ. ಅತುಲ್ ಪುರೋಹಿತ್ ಸ್ವೀಟ್ಸ್ ಅಂತ ಆವಾಗಲೇ ಹೇಳ್ದೆ ಅಲ್ವಾ ನಾನು. ಸೊ ಇಲ್ಲಿ ಹೇಗಿದೆ ಸ್ವೀಟು ಹೇಳೋದು ನೋಡಿ. ಲಾಸ್ಟ್ ಟೈಮ್ ರಾಜು ಬೆಳಗಾವಿ ಬಂದಿದ್ರು, ಕುಂದ ಎಲ್ಲ ತೊಗೊಂಡು ಬಂದಿದ್ರು ಅಂತ ಹೇಳಿದ್ದೆ ಅಲ್ವಾ. ಸೊ ಇದೇ ಶಾಪಲ್ಲಾಗಿತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ಈಗ ನಾವು ಪುನಃ ಬಂದಿದ್ದೀವಿ. ಮಸ್ತ್ ಸ್ವೀಟ್ಸ್ ಇದು ನೋಡ, ಯಾವ್ದು ಅಡ್ಡಿಲ್ಲ ಹೇಳಿ. ಇದೇನು?
ನಾವೊಂದು ಕಾಜು ಬರ್ಫಿ,
ಹಾ, ಕೌನ್ ಸಾ ಕೌನ್ ಸಾ ಪೇಪರ್ ಅಲ್ಲ? ಮ್ಯಾಂಗೋ
ನಾವೊಂದು ಕಾಜು ಬರ್ಫಿ.
ಮೈನ್ ಮಹಾರಾಜ್ ಮುಂಬೈ ಹಲ್ವಾ.
वो की हाँ, किस चीज से बनाते हैं?
ಅಪ್ಪ ಯಾರು ಒಂದ್ ಮಾಡ ಎರಡು.
ಅಲ್ಲ, ಅದು ಅಲ್ಲಿ ಹೋಗ್ತಲ್ಲ ತಿನ್ನೋದಯ್ಯ.
ನಂಗೊಂದು ಸಮೋಸ ಚೂರು ಕೊಡು.
ಒಂಚೂರು ಕೊಡು, ಚಲೋ ಆಯ್ತಾ?
ಅವ್ರು ಸ್ಟ್ರಾಬೆರಿ ಇದ್ರೆ ಅರ್ಧ.
ಇಲ್ಲೇ ಕಡೆ ಎಂತ ಇದ್ದು ತುಲ್ಪುರು ಚಾಟ್ಸ್.
ನಂಗೊಂದು ಐತೆ.
ಇಲ್ಲೇ ನೋಡಿ ಸ್ವೀಟ್ ಶಾಪ್ ಪಕ್ಕಕ್ಕೇನೆ ಅತುಲ್ ಪುರೋಹಿತ್ ಹೇಳ್ಕೊಂಡು ಸ್ನ್ಯಾಕ್ಸ್ ಇದು ಇದೆ, ಚಾಟ್ ಸೆಂಟರ್ ಇದೆ. ಸೊ ಇಲ್ಲಿ ನಾವು ಬಂದಿದ್ದೀವಿ. ಇಲ್ಲಿ ದಹಿ ಪುರಿ ಮತ್ತೆ ದಹಿ ಪಾಪಡಿ ಚಾಟು ಎರಡು ಹೇಳಿದ್ದೀವಿ, ಹೇಗಿದೆ ನೋಡೋಣ. ಇದು ನೋಡಿ ದಹಿ ಪಾಪಡಿ ಚಾಟ್ ತಗೊಂಡಿದ್ದೀವಿ ಈಗ.
पसीना छूटने लगे मुझे। तो स्टेज पर नहीं गई सर, गई तो पहचान नहीं सकते क्या। उन्हें एक एक हफ्ता डबे पर है कहते इतना मंडे से तो दोपहर का ऐसे
ಕ್ವಾಂಟಿಟಿ ನೋಡು.
ಅಂತ ಹೇಳಿದ್ರ.
ಈಗ ನೆಕ್ಸ್ಟ್ ನೋಡಿ ಇಲ್ಲಿಂದ ಹೊರಟಿದ್ದೀವಿ ನಾವು. ಇಲ್ಲಿಂದ ನಾವು ಡೈರೆಕ್ಟಾಗಿ ಡಿ ಮಾರ್ಟ್ಗೆ ಹೋದ್ವಿ. ಆ್ಯಕ್ಚುಲಿ ಡಿ ಮಾರ್ಟ್ಗೆ ಹೋದ ತಕ್ಷಣ ನಿಮಗೆ ಗೊತ್ತೇ ಇದೆ ಅಲ್ವಾ, ನಾವು ಏನು ಮನಸ್ಸಲ್ಲಿ ಇಟ್ಕೊಂಡು ಹೋಗ್ತೀವಿ, ಆಮೇಲೆ ಒಂದಿಷ್ಟನ್ನು ನಾವು ಶಾಪಿಂಗ್ ಮಾಡ್ತೀವಿ. ಮಕ್ಕಳು ಸ್ಕೂಲ್ ಬ್ಯಾಗ್ಸು ಮತ್ತು ಎಲ್ಲ ಟಿಫಿನ್ ಬಾಕ್ಸು ಮತ್ತು ವಾಟ್ರ್ ಬಾಟಲ್ಸು, ಡೈಲಿ ವೇರ್ಸು ಇದೆಲ್ಲ ಒಂದಿಷ್ಟು ತೊಗೊಂಡ್ವಿ ಫ್ರೆಂಡ್ಸ್. ಹಾಗೆ ನಿಮಗೆ ಗೊತ್ತೇ ಇದೆ ನನಗೆ ಮನೆ ಡೆಕೋರ್ ಮಾಡೋದಕ್ಕೆ ಕೂಡ ತುಂಬ ಇಷ್ಟ. ಸೊ ಒಂದಿಷ್ಟು ಫ್ಲವರ್ಸ್ ಇದೆಲ್ಲ ತೊಗೊಂಡೆ. ಮತ್ತು ನೆಕ್ಸ್ಟ್ ಅಂದರೆ veg wonders ಚಾನೆಲ್ಗೆ ಗೊತ್ತೇ ಇದೆ ಅಲ್ವಾ, ಒಂದಿಷ್ಟು ಬೌಲು, ಈ ರೀತಿ ಪ್ಲೇಟ್ಸ್ಗಳು ಇದೆಲ್ಲ ತೊಗೊಂಡೆ ನೋಡಿ ಫ್ರೆಂಡ್ಸ್. ನನಗೆ ಈ ರೀತಿ ಅಂದರೆ ಹಿತ್ತಾಳೆ ಐಟಮ್ಗಳು ತುಂಬಾ ಇಷ್ಟ ಫ್ರೆಂಡ್ಸ್. ಸೊ ನೋಡಿದ ತಕ್ಷಣ ತೊಗೊಳ್ಬೇಕಂತ ಅನಿಸುತ್ತೆ. ವೆಜ್ ವಂಡರ್ಸ್ನಲ್ಲಿ ಒಳ್ಳೊಳ್ಳೆ ರೆಸಿಪಿಗಳನ್ನು ಮಾಡ್ಬೋದು ಹೇಳ್ಕೊಂಡು ಇದನ್ನು ಕೂಡ ನಾನು ತೊಗೊಂಡೆ. ಅಲ್ಲಿ ಎರಡು ಚಿಕ್ಕ ಚಿಕ್ಕ ವಾಟಿ ಮತ್ತು ಒಂದು ಪ್ಲೇಟ್ ಅದನ್ನು ತೊಗೊಂಡೆ. ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಹೊರಟಿದ್ದೀವಿ. ಆಮೇಲೆ ನಾವು ಈವ್ನಿಂಗ್ ಟೈಮ್ನಲ್ಲೇ ಇಲ್ಲಿ ತಿನ್ಕೊಂಡು ರೂಮ್ಗೆ ಹೋಗ್ತಾ ಇದ್ದೀವಿ. ಮ್ಯಾಕ್ಡಿಗೆ ಬಂದಿದ್ದೀವಿ ಈಗ ನಾವು. ಸೊ ಏನಪ್ಪ ಇಷ್ಟು ತಿಂತಾರೆ ಇವರು ಅಂತ ಅಂದ್ಕೊಳ್ಬೇಡಿ, ಯಾಕೆಂದರೆ ನಾವು ಹೊರಗಡೆ ಹೋದಾಗ ಒಂದಿಷ್ಟು ಫುಡ್ ಎಕ್ಸ್ಪ್ಲೋರ್ ಮಾಡ್ತೀವಿ ಫ್ರೆಂಡ್ಸ್. ಅದು ನಮ್ಮದು ಹ್ಯಾಬಿಟ್ ಅಂತ ಹೇಳ್ಬೋದು. ಮತ್ತು ಏನಂದರೆ ನಾವು ಜಾಸ್ತಿ ತೊಗೊಳ್ಳಲ್ಲ, ತೊಗೊಂಡಿದ್ರಲ್ಲಿ ಎಲ್ಲರೂ ಶೇರ್ ಮಾಡಿಕೊಂಡು ಎಲ್ಲದನ್ನೂ ಟೇಸ್ಟ್ ಮಾಡ್ತೀವಿ, ಎಲ್ಲ ಐಟಮು ತೊಗೋತೀವಿ, ಎಲ್ಲದನ್ನೂ ಟೇಸ್ಟ್ ಮಾಡ್ತೀವಿ, ಓಕೆನಾ. ಹಾಗೆ ಮ್ಯಾಕ್ಡಿಗೆ ಬಂದುಬಿಟ್ಟು ನಾವಿಲ್ಲಿ ಮತ್ತು ಬ ವೆಜ್ ಬರ್ಗರು ಮತ್ತು ಫ್ರೆಂಚ್ ಫ್ರೈಸ್ ಆ್ಯಂಡ್ ಕೋಕನ್ನು ತೊಗೊಂಡಿದ್ದೀವಿ. ಇದೆಲ್ಲ ತಿಂದ್ಬಿಟ್ಟು ಮತ್ತೆ ರಾತ್ರಿ ಊಟ ಇಲ್ಲ, ಓಕೆನಾ.
ಸೊ ಇದೆಲ್ಲ ತಿಂದ್ಬಿಟ್ಟು ನಾವಿಲ್ಲಿಂದ ಹೊರಡ್ತಾ ಇದ್ವಿ. ಹಾಗೆ ನೆಕ್ಸ್ಟು ನಾವು ಎಲ್ಲೆಲ್ಲಿ ಹೋಗ್ತೀವಿ ಏನು ಹೇಳೋದನ್ನೆಲ್ಲ ನೀವು ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ಸ್ಗಳಲ್ಲೆಲ್ಲ ನೋಡ್ಕೊಳ್ಬೋದು. ಹಾಗೆ ಈಗಾಗಲೇ ನಾನು ಕಾಶ್ಮೀರ್ ಹೋಗಿರೋದು, ಡೆಲ್ಲಿ ಹೋಗಿರೋದು, ಹಂಪೆ, ಬೇಲೂರು, ಹಳೆಬೀಡು ಇದೆಲ್ಲೆಲ್ಲ ಹೋಗಿರೋದು ಅಂಥದ್ದನ್ನೆಲ್ಲ ಒಂದಿಷ್ಟು ಟ್ರಾವೆಲ್ ವ್ಲಾಗ್ಸ್ಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ಹಾಗೆ ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದರೆ ನಾನು the veg wonders ಚಾನಲ್ನಲ್ಲಿ ಇನ್ನೂ ಹೆಚ್ಚಿನ ರೆಸಿಪಿಗಳನ್ನು ಕೂಡ ಶೇರ್ ಮಾಡ್ತೀನಿ. ನೀವು ಹಳ್ಳಿ ಅಡುಗೆ ಕಲ್ತ್ಕೊಳ್ಬೋದು, ಸಿಟಿ ಕಡೆ ಅಡುಗೆ ಕಲ್ತ್ಕೊಳ್ಬೋದು, ಎಲ್ಲ ರೀತಿ ಅಡುಗೆಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು, ಓಕೆನಾ? ನಿಮಗೂ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕೂಡ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೋಸ್ಕರ, ನನ್ನ ಫ್ರೆಂಡ್ಗೋಸ್ಕರ ನಾನು ಆ ರೆಸಿಪಿ ಕೂಡ ತೋರಿಸ್ಕೊಡ್ತೀನಿ.
U K twenty seven four Google ಅಲ್ಲಿ ಸರ್ಚ್ ಮಾಡಿದ್ದೆ.
ಅಲ್ಲಿ ಅಲ್ಲಿ ಮುಂದೆ ದೊಡ್ಡ ಬಿಲ್ಡಿಂಗ್ ಇದೆಯಲ್ಲ, ಅದೇ.
ಹಾಂ ಹಾಂ
ಅದು ಪುಣ್ಯಕ್ಕೆ ಹೋಜುಲು.
ಅದಕ್ಕೆ
ಅಲ್ಲಿ ಎಲ್ಲ ಎಂತ ಚಲೋ ಇಲ್ಲ.
ಮತ್ತಷ್ಟು ದೊಡ್ಡ ಇದ್ರದ್ದು ಹೆಸರು ಹಾಕಲ್ಲ ಅವರದ್ದು.
ಫೋರ್
ಬಂದರೆ ರಾಮದೇವು.
ಬೇಡಾಗಿತ್ತ ಈಗ ಇಲ್ಲಿ ಜಾಗಿಲ್ಲ.
ಅಲ್ಲಾದ್ರೆ.
ಅಯ್ಯೋ, ಅಲ್ಲ, ಇಲ್ಲಿ ಮಿಡ್ಲಲ್ಲಿ ಇಲ್ಲ.
ಅದೇ ನೀ ಬಿಟ್ರೆ ಇಲ್ಲ.
ಫ್ರೆಂಡ್ಸ್, ಈಗ ಬೆಳಗಾವದಲ್ಲಿ ಸಿಟಿ ಕಡೆ ಎಲ್ಲ ಓಡಾಡಿಕೊಂಡು ಹಾಗೆ ಈಗ ನಾವು ಒಂದು ಸ್ವಲ್ಪ ಹೊತ್ತು ರೂಮ್ಗೆ ಹೋಗ್ತಾ ಇದ್ದೀವಿ. ಆಯಿ ಕೂಡ ಅಲ್ಲೇ ಇದ್ದಾರೆ, ಯಾಕಂದರೆ ಸಿಟಿ ಕಡೆ ಎಲ್ಲ ಓಡಾಡೋದಕ್ಕೆ ಅವ್ರು ಬರಲ್ಲ ಅಂತ ಹೇಳ್ತಾ ಇದ್ರು. ಸೊ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.